ಸಿಐಟಿಯು ಜಿಂದಾಬಾದ್. ಎಂಟು ಗಂಟೆ ಕೆಲಸ ಅವಧಿಯನ್ನು ಹನ್ನೆರಡು ಗಂಟೆಗೆ ಏರಿಸಲು ಮುಂದಾಗಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಧಿಕ್ಕಾರ. ಸಿಐಟಿಯು ಜಿಂದಾಬಾದ್. ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ಆನೇಕಲ್ ನಾಗರಿಕರು ಬೆಂಬಲಿಸಿ. ಸಿಐಟಿಯು ಜಿಂದಾಬಾದ್. ಇನ್ಕ್ಲಾಬ್ ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಕೇಂದ್ರದಲ್ಲಿ ಇರ್ತಕ್ಕಂಥ ಅಧಿಕಾರದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಅಧಿಕಾರದಲ್ಲಿ ಇರ್ತಕ್ಕಂಥ ಮೋದಿ ಸರ್ಕಾರ ಕಾರ್ಪೊರೇಟ್ ಬಂಡವಾಳದ ಪರವಾಗಿ ಇವತ್ತು ಕಾರ್ಮಿಕರ ಕಾನೂನುಗಳನ್ನ ಬದಲಾವಣೆಯನ್ನ ಮಾಡಿರ್ತಕ್ಕಂಥ ಪರಿಣಾಮವಾಗಿ ಇವತ್ತು ಕಾರ್ಮಿಕರ ಶೋಷಣೆ ಮತ್ತಷ್ಟು ತೀವ್ರತರಲ್ಲಿ ಆಗ್ತಾ ಇದೆ. ಇವತ್ತು ಇವತ್ತು ಮೋದಿ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಮಿಕ ವಿರೋಧಿಯಾಗಿ ಕಾರ್ಮಿಕ ಸಂಹಿತೆಗಳೇನಿದಾವೆ, ಆ ಸಂಹಿತೆಗಳು ಜಾರಿ ಆದ್ರೆ ಕಾರ್ಮಿಕರನ್ನ ನವ ಗುಲಾಮಗಿರಿಗೆ ದೂಡುವಂತ ಇವುಗಳಿಗೆ ಇವತ್ತು ಕೇಂದ್ರ ಸರ್ಕಾರ ಮುಂದಾಗಿದೆ. ಕಾರ್ಮಿಕರು ಹೋರಾಟಗಳಿಂದ, ಹಲವಾರು ತ್ಯಾಗ ಬಲಿದಾನಗಳಿಂದ, ಸ್ವತಂತ್ರ ಪೂರ್ವದಿಂದ ಕೂಡ ದುಡಿಯುವ ವರ್ಗ ಹೋರಾಟ ಮಾಡ್ಕೊ ಬಂದಿರತಕ್ಕಂಥ ಪರಿಣಾಮವಾಗಿ ದೇಶದಲ್ಲಿ ಕಾರ್ಮಿಕರಿಗೆ ಕಾನೂನುಗಳಿದಾವೆ. ಇವತ್ತು ಕಾರ್ಮಿಕರು ಎಂಟು ಗಂಟೆ ಕೆಲಸದ ಅವಧಿ ಆಗಿರ್ಬೋದು, ಕಾಯಂ ಕೆಲಸ ಆಗಿರ್ಬೋದು, ಕೆಲಸಕ್ಕೆ ತಕ್ಕಂತೆ ವೇತನ ಇರ್ಬೋದು, ಬೋನಸ್ ಇರ್ಬೋದು, ಪಿ ಎಫ್ ಇರ್ಬೋದು, ಇ ಎಸ್ ಸಿ ಇರ್ಬೋದು, ಸಂಘ ಕಟ್ಟಂತ ಹಕ್ಕಿರ್ಬೋದು. ಈ ರೀತಿ ಕಾರ್ಮಿಕರು ಪಡೆದಿರ್ತಕ್ಕಂಥ ಹಕ್ಕುಗಳೇನಿದಾವೆ, ಈ ಹಕ್ಕುಗಳು ಹೋರಾಟಗಳಿಂದ, ಹಲವಾರು ತ್ಯಾಗ ಬಲಿದಾನಗಳಿಂದ ಪಡ್ಕೊಂಡಿರ್ತಕ್ಕಂಥ ಹಕ್ಕುಗಳು ಕಾನೂನು ರೂಪದಲ್ಲಿ ನಮ್ಮ ದೇಶದಲ್ಲಿ ಸ್ವತಂತ್ರ ನಂತರದಲ್ಲಿ ಕಾರ್ಯಾಚರಣೆಯಲ್ಲಿದ್ದಾವೆ ಇವತ್ತು. ಆದ್ರೆ ಮೋದಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಕೊರೋನಾ ಸಂದರ್ಭದಲ್ಲಿ ಉಪಯೋಗ ಮಾಡಿಕೊಂಡು ಈ ದೇಶದಲ್ಲಿ ರೈತರ ವಿರುದ್ಧವಾಗಿ, ಕಾರ್ಮಿಕರ ವಿರುದ್ಧವಾಗಿ ಪಾರ್ಲಿಮೆಂಟ್ ಅಲ್ಲಿ ಕಾನೂನನ್ನ ಪಾಸ್ ಮಾಡಿತ್ತು.
ಫ್ಲಾಗು ಯಾರ ಕೈಗಾದ್ರೂ ಕೊಟ್ಬಿಟ್ಟು ಪಾಂಪ್ಲೆಟ್ ಕೊಡು. ಪಾಂಪ್ಲೆಟ್ ಕೊಡು.
ದೇಶದಲ್ಲಿ ರೈತರ ವಿರೋಧಿಯಾಗಿ ಮೂರು ಕೃಷಿ ಕಾಯ್ದೆಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರೂಪಿಸಿತು ಕೇಂದ್ರ ಸರ್ಕಾರ. ಅದೇ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ವಿರೋಧ ಪಕ್ಷಗಳು ಆ ಕೃಷಿ ಕಾಯ್ದೆಗಳು ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗಿರೋದನ್ನ ವಿರೋಧ ಮಾಡಿ ಬಾಯ್ಕಟ್ ಮಾಡಿದಂತ ಸಂದರ್ಭದಲ್ಲಿ ಉಪಯೋಗ ಮಾಡಿಕೊಂಡು ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರ ಯಾವುದೇ ಚರ್ಚೆ ಇಲ್ದಿರೇನೆ ಕಾರ್ಮಿಕರು ಪಡ್ಕೊಂಡು ಬಂದಿರತಕ್ಕಂಥ ಹಕ್ಕುಗಳೇನಿದಾವೆ, ಸುಮಾರು ಇಪ್ಪತ್ತೊಂಬತ್ತು ಕಾರ್ಮಿಕ ಕಾಯ್ದೆಗಳೇನಿದಾವೆ, ಇಪ್ಪತ್ತೊಂಬತ್ತು ಕಾರ್ಮಿಕ ಕಾಯ್ದೆಗಳನ್ನ ರದ್ದು ಮಾಡಿ ನಾಲ್ಕು ಸಮಿತಿಗಳಾಗಿ ಮಾರ್ಪಾಟ್ ಮಾಡ್ತು. ಇವತ್ತು ಕೇಂದ್ರದ ಮೋದಿ ಸರ್ಕಾರ ಮಾಡಿರ್ತಕ್ಕಂಥ ತಿದ್ದುಪಡಿಗಳೇನಿದಾವೆ, ಮಾಡಿರ್ತಕ್ಕಂಥ ಬದಲಾವಣೆಗಳೇನಿದಾವೆ, ಆ ಕಾಯ್ದೆಗಳ ಸಮಿತಿ.